ತಂಗಡದಿಂದ
ತಂಗಡದಿಂದ ಅಲ್ಲಮ್ಮ, ತಂಡದಿಂದ.
ಮೂರ್ಕು.
ಕುಗ್ಗಳು. ಫ್ರೆಂಡ್ಸ್, ನಾವು ಹೋಗ್ತಾ ಇದೀವಿ ಹೊರಗೆ ಅಡ್ಗೆ ಮಾಡಿ ತಿನ್ನೋದಿಕ್ಕೆ.
ಇವತ್ತು ಅಣ್ಣ ನೋಡಿ, ನಿಮ್ ಇವತ್ತಿನ ಡೇ ಕಂಪ್ಲೀಟ್ ಆಗಿ ನಾನು ನಿಮ್ ಜೊತೆ ಶೇರ್ ಮಾಡ್ತೀನಿ, ನೀವು ಕೂಡ ಬನ್ನಿ.
ನಾವು ಹೋಗಿ ಬರ್ತೀವಪ್ಪ.
ನೋಡಿ, ಕುಕ್ಕರು, ಪಾತ್ರೆ, ತಪ್ಪಲೆ ಎಲ್ಲ ಬಕೆಟು, ಚೀಲ ಎಲ್ಲ ಇಟ್ಕೊಂಡು ದೀಪು
ಕ್ಯಾಬೇಜ್ ಇಲ್ಲ ಎಲ್ಲ ನನ್ನ ಸೇರಿ ಹಿಂಗೆ ಮಾಡ್ಬಿಟ್ಟಲ್ಲಕ್ಕ. ಭೂತಪ್ಪ ನಿನ್ನ ನಾಮದಲ್ಲಿ ಎಲ್ಲವೂ ನಡೆಯುತ್ತೆ.
ಇವತ್ತು ದೇವ್ ಭೂತಪ್ಪ ಒಂದ್ ನಿಮಿಷ ಇರೋಣ, ಈ ಎಲ್ಲ ನೀಟಾಗಿ ಹೇಳ್ಬಿಡ್ತೀವಿ. ಭೂತಪ್ಪಗೋಸ್ಕರ ಒಂದು ಸಾಂಗ್ ಅನ್ನ ಡೆಡಿಕೇಟ್ ಮಾಡ್ತಾ ಇದ್ದಾರೆ. ನಾವು ಭೂತಪ್ಪಗೆ ಪೂಜೆ ಮಾಡ್ತಾ ಇದೀವಲ್ಲ ಹಂಗೆ. ಸೊ ಇವರಿಂದ ಈಗ ಸಾಂಗ್
ಭೂತಪ್ಪ ನಿನ್ನ ನಾಮದಲ್ಲಿ ಎಲ್ಲವೂ ನಡೆಯುತ್ತೆ. ದೆವ್ವಗಳು ಓಡುತ್ತೆ, ಪಾಪ ಕಳೆಯುತ್ತೆ. ದೆವ್ವಗಳು ಓಡುತ್ತೆ, ಪಾಪ ಕಳೆಯುತ್ತೆ, ಸೌಂಡು ಹಂಗೆ ಕಡಿಮೆ ಆಗುತ್ತೆ.
ಕಾರ್ ಬರ್ತಾ ಇದೆ. ಈಗ ಹೊಲ್ದತ್ರ ನಾವು ಹೊಲ್ದತ್ರನೇ ದೇವಸ್ಥಾನ ಇರೋದು, ಅಲ್ಲಿಗೆ ಹರಕೆ ಮಾಡ್ಕೊಂಡಿದ್ದು. ಸೊ ಹೊಲ್ದತ್ರನೇ ಅಡ್ಗೆ ಮಾಡಿ, ಅಂದ್ರೆ ಎಲ್ಲರೂ ಅಂದ್ರೆ ನಮ್ ಫ್ಯಾಮಿಲಿ ಅಷ್ಟೇ, ನಮ್ ಫ್ಯಾಮಿಲಿಗಳೆಲ್ಲ ಸೇರಿ ಅಡ್ಗೆ ಮಾಡ್ಕೊಂಡು ಊಟ ಮಾಡಿ ಆ ದೇವರಿಗೆಲ್ಲ ಪೂಜೆ ಮಾಡ್ಕೊಂಡು ಎಡೆ ಹಾಕಿ ಹೋಗೋದು ಈ ತರ.
ನಾವೀಗ ನಾವು ನಮ್ಮ ಹೊಲದ ಹತ್ರ ಎಲ್ಲಿ ಅಲ್ಲಿ ಅಲ್ಲಿಗೆ ನಮ್ಮ ಡ್ಯಾಡಿ ಇದಾರಲ್ಲ, ಅವ್ರ ಹತ್ರ ಕೊಟ್ಬಿಡೋಣ ಎಲ್ಲ.
ಈಗ ಫೈನಲಿ ಹೊಲ್ದತ್ರ ರೀಚ್ ಆಗಿದೀವಿ. ಪಾತ್ರೆ ಸಾಮಗ್ರಿಗಳನ್ನು ತಗೊಂಡು ಅವರು ಯಾಕೆ ಇಲ್ಲಿಗೆ ಬರ್ತಾವ್ರೆ, ಬರ್ಬಾರ್ದಲ್ವಾ ಇಲ್ಲಿಗೆ ಅಂತ ನೋಡ್ತಾ ಇದ್ದಾರೆ.
ಓಕೆ.
ಹೆಣ್ಮಗು ಹೆಣ್ಮಗು. ಹ್ಮ್ ಈಗ ಬರ್ರಿ ಡೌಗಳು ನಡಿ.
ಭೂತಪ್ಪ ನಿನ್ನ ನಾಮದಲ್ಲಿ ಎಲ್ಲವೂ ನಡೆಯುತ್ತೆ.
ಚೀಲ ಎತ್ಕೊಂಬ ಚೀಲ.
ನೀವೇನ್ ಮಾಡ್ತಾ ಇದ್ರಿ?
ನಾವೀಗ ಹಿಂಗೆ
ಚಾಪೆ ಕುಕ್ಕಮಗ ಅದನ್ನ ಹಚ್ಕೊ ಬಂದೀನಿ.
ಒಂದ್ ನಿಮಿಷ ಕಣ್ಮುಚ್ಚು. ಅಲ್ಲ ಫ್ರೆಂಡ್ಸ್, ಇವೆಲ್ಲ ನೋಡ್ಕೇಬಿಡಿ. ಇಲ್ಲಿ ನೋಡಿ, ಹೊಲ್ದತ್ರ ಬಂದು ಹೇಳಿದ್ನಲ್ವಾ ಅಡ್ಗೆ ಮಾಡಕ್ ಬಂದಿರೋದು. ಇಲ್ಲಿ ಕಣ್ಮುಚ್ಚಮ್ಮ. I shadow ಅಂತೆ, ಲಿಪ್ಸ್ಟಿಕ್ ಅಂತೆ, ಹಂಗ್ ಬಟ್ಟಂತೆ, ಹಿಂಗ್ ಹೂವು ಅಂತೆ, ಈ ತರ ಅವತಾರ ಮಾಡ್ಕೊಂಡು ಬಂದಿದ್ದಾಳೆ. ಕಮೆಂಟ್ ಮಾಡಿ ಅವಳಿಗೆ.
ನೀನು ಕಮ್ಮಿ ರೆಡಿ ಆಗಿದ್ಯಾ?
ನಾನು I shadow ಹಿಂಗೆಲ್ಲ ಹಿಂಗೆಲ್ಲ ಹಿಂಗ್ ತೆಪ್ಪೆ ತೆಪ್ಪೆ ನನ್ ಬಳ್ಕ ಬಂದಿಲ್ಲ.
ಅದನ್ನ ನಮ್ಮ ಡೈಲಿ ರುಟೀನ್
ಇಲ್ಲ ನೋಡ್ರಿ, ಹಿಂಗ್ ಅಡ್ಗೆ ಮಾಡಕ್ಕೆ ಯಪ್ಪ.
ಅದೆಲ್ಲ ಅಭ್ಯಾಸ ಫ್ರೆಂಡ್ಸ್, ನಮಗೆ ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಲ್ಲ, ಸಹವಾಸ ದೋಷ.
ನಮ್ಮ ಅಕ್ಕ ಫ್ರೆಂಡ್ಸ್. Location change.
ಈಗ ದೇವಸ್ಥಾನದ ಹತ್ರನೇ ಬಂದ್ವಿ. ಈಗ ದೇವಸ್ಥಾನದ ಹತ್ರ ಬಂದು ಈಗೆಲ್ಲನೂ ರೆಡಿ ಮಾಡ್ಕೊಳ್ಬೇಕಲ್ವಾ. ಸೊ ಒಲೆ ಗ್ಯಾಸು ಎಲ್ಲನೂ ರೆಡಿ ಮಾಡ್ಕೊಂಡಿದ್ವಿ ತೊಗೊಂಡು ಬರೋಣ ಅಂತ. ಆದರೆ ಹೋಗ್ತಾ ಇರೋದು ಹೊಲ್ದ ಹತ್ರ ಅಲ್ವಾ, ದೇವಸ್ಥಾನದ ಹತ್ರ ಅಡುಗೆ ಮಾಡೋಕ್ಕೆ. ಸೊ ಹೊರ್ಗಡೆ ಅಡುಗೆ ಮಾಡ್ತಾ ಇರೋದು, ಒಲೆಯಲ್ಲೇ ಮಾಡೋಣ ಅಂದ್ಕೊಂಡು ಏನು ಗ್ಯಾಸೆಲ್ಲ ತರಲಿಲ್ಲ, ಇಲ್ಲೇ ಚೆನ್ನಾಗಿರುತ್ತೆ ಒಲೆ ಮೇಲೆ ಮಾಡಿದ್ರೆ ಅಂದ್ಕೊಂಡು. ಸೊ ಹಾಗಾಗಿ ಒಲೆ ಎಲ್ಲನೂ ಜೋಡಿಸ್ಬೇಕಲ್ವಾ, ಕಟ್ಟಿಗೆ ಅದೆಲ್ಲನೂ ಮತ್ತು ಕುತ್ಕೊಳ್ಳೋಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ಬೇಕಲ್ವ. ಸೊ ಹಾಗಾಗಿ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ವಿ. ಎಲ್ಲರೂ ಕೆಲಸಗಳನ್ನ ಒಂದೊಂದೇ ಒಂದೊಂದೇ ಮಾಡಿಕೊಂಡು ನಾವು ಕೂಡ ಕೂತ್ಕೊಂಡು ಮಾಡ್ತಾಯಿದ್ವಿ. ಮಸಾಲೆ ಅದೆಲ್ಲನೂ ಮನೆಯಲ್ಲೇ ರೆಡಿ ಮಾಡಿಕೊಂಡು ಬಂದಿದ್ವಿ. ಮಿಕ್ಕಿರೋದೆಲ್ಲ ಚಿಕ್ಕ ಪುಟ್ಟದೆಲ್ಲ ಇಲ್ಲಿ ಮಾಡಿದ್ದು. ಬಟ್ ಸಾಂಬಾರು, ರೈಸು, ಮುದ್ದೆ ಎಲ್ಲನೂ ಇಲ್ಲೇ ಮಾಡಿದ್ದು. ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಇವತ್ತಿನ ಡೇ. ಲೈಕ್ ಈ ಥರ ಒಂದು ಹೊರ್ಗಡೆ ಹೋಗಿ ಹೊಲ್ದ ಹತ್ರ ಹೋಗಿ ಈ ಥರ ಏನಾದರೂ ಅಡುಗೆ ಮಾಡಿಕೊಂಡು ತಿಂದು ಒಂದಿನ ಯಾವ ರೀತಿ ಹೋಗುತ್ತೆ, ಯಾವ ರೀತಿ ಕಳೀತು ಅಂತಲೇ ಗೊತ್ತಾಗಲಿಲ್ಲ. ಸಖತ್ತು ಎಂಜಾಯ್ ಮಾಡಿದ್ವಿ ನಾವಂತೂ. ನೀವು ಕೂಡ ಈ ವಿಡಿಯೋನ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ರಾಗಿಡೋಕ್ಕೆ ಇಷ್ಟಪಡ್ತೀನಿ ವಿಡಿಯೋನ, ನೀವು ಕೂಡ ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ಸೊ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಈ ಥರ ಒಂದಿನ ಯಾವ ರೀತಿ ಕಳೀತು ಅಂತಲೇ ಮುಂಚೆ ಹೇಳಿರೋಗೆ ಗೊತ್ತೇ ಆಗಲಿಲ್ಲ ಅಂತಲೇ ಹೇಳ್ಬೋದು. ಸೊ ಹೊರ್ಗಡೆ ಅವಾಗವಾಗ ಈ ಥರ ಲೈಕ್ ಒಂದಿನ ಹೋದರೆ ಈ ಥರ ಅವಾಗವಾಗ ಒಂದಿನ ಹೋಗಿ ಈ ಥರ ಎಲ್ಲಾದರೂ ಅಡುಗೆ ಮಾಡಿಕೊಂಡು ತಿಂದ್ಕೊಂಡು ಆರಾಮಾಗಿ ಹೊರ್ಗಡೆ ಕುತ್ಕೊಂಡು ಈ ಥರ ಬಂದರೆ ಪೀಸಾಗಿರುತ್ತೆ ಅಂತಲೇ ಹೇಳ್ಬೋದು.
ಹತ್ರ ಮಾಡಬೇಕು.
ಸೊ ಯಾ ಏನೂ ಇಲ್ಲ, ಸುಮ್ಮನೆ ಮಾತಾಡಿಕೊಂಡು ತಮಾಷೆ ಮಾಡಿಕೊಂಡು ಹಾಡು ಹೇಳ್ಕೊಂಡು ಈ ಥರದ್ದೇ ಅಡುಗೆ ಮಾಡಿಕೊಂಡು ಈ ಥರದ್ದೇ ಎಷ್ಟು ಚೆಂದ ಕಳೀತು ದಿನ ಅಂತಲೇ ಹೇಳ್ಬೋದು. ಈಗ ಎಲ್ಲನೂ ಬಂದು ಈಗ ನಮ್ಮದು ಹರಕೆ ಇತ್ತು, ಹಾಗಾಗಿ ಹರಕೆ ತೀರ್ಸೋಣ ಅಂತ ಬಂದಿರೋದು. ಕೋಳಿ ಕೊಯ್ಯೋದಷ್ಟೇ, ಅದನ್ನು ಕಟ್ ಮಾಡಿ ಈಗ ಎಲ್ಲನೂ ಇಲ್ಲೇ ಮಾಡಿ ಇಲ್ಲೇ ತಿನ್ನೋದು ಅಂತ ಹರಕೆ ಮಾಡ್ಕೊಂಡಿತ್ತು. ಹಾಗಾಗಿ ಎಲ್ಲನೂ ಪೂಜೆ ಪೂಜೆಗೆ ಎಲ್ಲ ತೊಗೊಂಡು ಬಂದಿದ್ವಿ. ಫಸ್ಟು ಬಂದ ತಕ್ಷಣ ದೇವ್ರಿಗೆ ಪೂಜೆ ಮಾಡಬೇಕು. ಪೂಜೆ ಮಾಡಿ ಅದಾದಮೇಲೆ ಎಲ್ಲನೂ ಅಡುಗೆಗೆ ಸ್ಟಾರ್ಟ್ ಮಾಡಬೇಕು. ಫಸ್ಟು ಪೂಜೆ ಮಾಡ್ತೀವಿ. ಫಸ್ಟ್ ಪೂಜೆ ಮಾಡಿದಾಗ ಏನು ಬೆಲ್ಲದನ್ನ ಎಡೆಯಾಗಿ ಇಡಬೇಕು ದೇವ್ರಿಗೆ. ಎಡೆಯನ್ನು ಏನು ಬೆಲ್ಲ ಅನ್ನ ರೈಸ್ ಹಾಕಿ ಬೆಲ್ಲದನ್ನ ಮಾಡಿ ಎಡೆ ಇಟ್ಟು ಪೂಜೆ ಮಾಡಿಕೊಂಡು ಅದಾದಮೇಲೆ ಅಡುಗೆಗೆ ಸ್ಟಾರ್ಟ್ ಮಾಡಬೇಕು. ಒಲೆ ಒಲೆಗೆ ಪೂಜೆ ಮಾಡಿಕೊಂಡು ಅಡುಗೆ ಸ್ಟಾರ್ಟ್ ಮಾಡಬೇಕು. ಅಡುಗೆ ಸ್ಟಾರ್ಟ್ ಮಾಡಿದಾದಮೇಲೆ ನೆಕ್ಸ್ಟು ನೆಕ್ಸ್ಟ್ ಒಂದು ಸರಿ ಎಡೆ ಇಟ್ಟು ನೆಕ್ಸ್ಟ್ ಒಂದು ಸರಿ ಪೂಜೆ ಮಾಡ್ತೀವಿ, ತೋರಿಸ್ತೀನಿ ಅದನ್ನು ಕೂಡ. ಈಗ ಫಸ್ಟು ಏನು ಬೆಲ್ಲದನ್ನ ಇಟ್ಟು ದೇವ್ರಿಗೆಲ್ಲ ಹೂವು ಹಾಕಿ ಕಾಯಿ ಒಡೆದು ಎಲ್ಲನೂ ಪೂಜೆನ ಮಾಡಿ ಅದಾದಮೇಲೆ ಕೋಳಿ ಕಟ್ ಮಾಡಿ ದೇವ್ರ ಮುಂದೆ ದೇವ್ರ ಹರಕೆ ಮಾಡ್ಕೊಂಡಿರ್ತೀವಲ್ವ. ಸೊ ಇದೇನೆಂದರೆ ದೇವ್ರಿಗೆ ಕಟ್ ಮಾಡಿ ತಲೆ ಏನಿರುತ್ತೆ ತಲೆನ ಒಂದು ಇದರಲ್ಲಿ ತಂತೀಲಿ ಏನಾದರೂ ಇದರಲ್ಲಿ ಏರಿಸಿ ದೇವಸ್ಥಾನದಲ್ಲಿ ಕಟ್ಟೋದು. ಈ ಥರ ಹರಕೆ ಮಾಡ್ಕೊಂಡಾಗ ಈ ಥರ ಅದನ್ನೇ ಮಾಡೋದು. ಸೊ ಅದೆಲ್ಲ ಮಾಡಿದಾದಮೇಲೆ ಅಲ್ಲೆಲ್ಲನೂ ಸಾಂಬಾರಿಗೆ ಒಲೆಗೆ ಎಲ್ಲನೂ ರೆಡಿ ಮಾಡ್ಕೊಳ್ತಾಯಿದ್ರು. ನಾವು ಬಂದು ಇಲ್ಲಿ ಚಿಕನ್ ಎಲ್ಲ ಕಟ್ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಸೊ ಅಷ್ಟರಲ್ಲಿ ಇವರು ಒಲೆ ಎಲ್ಲನೂ ರೆಡಿ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಪಾತ್ರೆಗಳಿಗೆಲ್ಲ ಇದೆಲ್ಲ ಮಾಡಿಕೊಂಡು ಒಲೆ ಎಲ್ಲ ಹಚ್ತಾಯಿದ್ರು. ಅಷ್ಟರಲ್ಲಿ ನಾವು ಕೂಡ ಚಿಕನ್ ಎಲ್ಲ ಕಟ್ ಮಾಡಿಸ್ಕೊಂಡು ಬಂದ್ವಿ. ಸೊ ಈಗ ಏನು ವೆರೈಟಿಯಾಗಿ ಎಲ್ಲ ಏನು ಮಾಡ್ತಾಯಿಲ್ಲ, ಯಾಕಂದರೆ ಹೊರ್ಗಡೆ ಬಂದು ಅಷ್ಟೆಲ್ಲ ಮಾಡೋದು ಕಷ್ಟ ಆಗುತ್ತೆ.
ಟೋಟಲ್ ತೂಕ ಏಳು ರೆಡಿ ಐದು ಮುಕ್ಕಾಲು
ವೆರೈಟಿ ಬಿರಿಯಾನಿ ಕಬಾಬೆಲ್ಲ ಏನು ಮಾಡ್ತಾಯಿಲ್ಲ, ಜಸ್ಟ್ ಸಾಂಬಾರು, ಮುದ್ದೆ, ಅನ್ನ.
ಇಲ್ಲ.
ತುಂಬ.
ಹಾಯ್ ಎಲ್ಲರೂ ಹಾಯ್ ಮಾಡಿ. ಹಾಯ್, ಇದು ನಮ್ಮಣ್ಣ. ಹಾಯ್ ಅತ್ಕೆ, ಹಾಯ್ ಧ್ರುವಂತ. ಈಗ ಇವನ ಹಂಗೆ ಅವನು ಸ್ವಲ್ಪ. ಹಾಯ್ ರಾಜಿ. ಅಯ್ಯಯ್ಯ, ಯಾವಾಗ ಬಂದೆ ರಾಜಿ?
ಮೊನ್ನೆ ಬಂದಿದ್ದೆ, ನೆನ್ನೆ.
ಅಲ್ಲ, ನೆನ್ನೆ ಬಂದೆ ಸಾಯಂಕಾಲ.
ಏನ್ ಮಾಡ್ತಾ ಇದ್ದೀರಾ?
ಪಾಪ ತೂಗ್ತಿದ್ವಿ.
ಯಾವ ಗಂಡು ಮಗುನ ಹೆಣ್ಮಗುನ?
ಈಗ ಅವರು ಈಗ ಕುಕ್ಗಳು, ಮೂರು ಕುಕ್ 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 ಒಂದು ಮುದ್ದೆ ಮಾಡೋ ಕುಕ್, ಒಂದು ಅನ್ನ ಮಾಡೋ ಕುಕ್, ಒಂದು ಚಿಕನ್ ಸಾಂಬಾರು ಮಾಡೋ ಕುಕ್.
ಕುಗ್ಗಳು
ಓ ಇವರು ಇವರು
ಒಂದ್ ಚಕ್ಕೆ ತುಂಡು ಏನಾದ್ರು ತಂದಿದ್ಯಮ್ಮ?
ಮಾಡ
ಇನ್ನೇನೆಲ್ಲ ರೆಡಿ ಆಯಿತು. ಒಲೆ ಮೇಲೆ ಚಿಕನ್ ಸಾಂಬಾರಿಗೆ ಇಡ್ತಾ ಇದ್ದಾರೆ. ಚಿಕನ್ ಹಾಕಿ ಫ್ರೈ ಮಾಡ್ತಾ ಇದ್ದಾರೆ. ಫಸ್ಟು ಎಣ್ಣೆ ಹಾಕಿ ಚಿಕನ್ ಹಾಕಿ ಎಲ್ಲನೂ ಚೆನ್ನಾಗಿ ಒಗ್ಗರಣೆ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು.
ಚಿಕನ್ ಮಟನ್ ಅಂಗಡಿ ಏನಿದೆಯಾ?
ಸೊ ಈಗೆಲ್ಲನೂ ಏನು ದೇವ್ರಿಗೆ ಅಂತ ಎಡೆ ಹಾಕ್ಬೇಕಲ್ವಾ, ಸೊ ಅದಕ್ಕೆ ಮುಖ್ಯವಾಗಿ ಏನು ಭೂತಪ್ಪ
ಅಣ್ಣ ಕುಕ್ಕೊಂಡು ತಿಂತಾರ ಅನ್ಕೊಂಡೆ ನಾನು.
ಇವ ನೋಡು, ಅದ್ರಾಗೆ ಹೊಡೆದವೆಲ್ಲ ಮೊಟ್ಟೆ ಇರಲ್ಲವು.
ಸ್ವಾಮಿಗೆ ಕರೆ ಏರಿಸ್ತಾರೆ ಅಂತ ಏನೋ ಹೇಳ್ತಾರಂತೆ. ಅದಕ್ಕೆ ಚಿಕನ್ ಲಿವರ್ ಇರುತ್ತಲ್ವ, ಸೊ ಅದನ್ನೆಲ್ಲನೂ ಒಂದು ಏನರಲ್ಲಾದರೂ ಹಾಕಿ ಕಡ್ಡೀಲಿ ಅಥವಾ ತಂತಿಲಿ ಏನಾದರೂ ಅದನ್ನು ಏರಿಸ್ಬಿಟ್ಟು ಅದನ್ನು ಬೆಂಕಿಲಿ ಸುಡಬೇಕು.
ಹಿಂಗೆ ಇವಳು ನೋಡ್ರಿ. ಅಣ್ಣ ಏನ್ ತೋರ್ಸಣ
ಸುಟ್ಟು ಅದನ್ನು ದೇವ್ರಿಗೆ ಎಡೆಗೆ ಇಡೋದು, ಅದೇ ಅಂತೆ ಇಂಪಾರ್ಟೆಂಟು. ಅದನ್ನೇ ಪ್ರಸಾದಕ್ಕೆ ಅಂದರೆ ದೇವ್ರಿಗೆ ಎಡೆಗಿಟ್ಟು ಅದನ್ನು ಪ್ರಸಾದ ಥರ ಎಲ್ರಿಗೂ ಕೊಡ್ತಾರಂತೆ. ಸೊ ಹಂಗಾಗಿ ಅದರಲ್ಲಿರುವಂಥದ್ದು ಲಿವರ್ ಪೀಸ್ಗಳನ್ನೆಲ್ಲ ತಗೊಂಡು ಈ ರೀತಿ ಒಂದು ತಂತಿ ಒಳಗೆ ಏರಿಸಿ ಅದನ್ನು ಬೆಂಕಿಲಿ ಸುಡಬೇಕು.
ತೋರ್ಸಣ.
ಸುಟ್ಟು ಅದಾದಮೇಲೆ ಬ ಚಿಕನ್ ಮುದ್ದೆ ಸಾಂಬಾರೆಲ್ಲ ಪ್ರಸಾದದ ಜೊತೆಗೆ ಇದನ್ನು ಇಟ್ಟು ಅದನ್ನು ಎಲ್ರಿಗೂ ಕೊಡ್ತಾರೆ ಅಂತ ಇಲ್ಲಿ ಈಗ ಅದನ್ನು ಲಿವರ್ನ ಸುಡ್ತಾ ಇದ್ದಾರೆ.
ಹೋತಪ್ಪ ಎತ್ಲಾಗನ ಹೊರ್ಗಿರ್.
ನಮ್ಮಮ್ಮ ಇಲ್ಲಿ ಓಡಾಡ್ತೀನಿ ಅಂತ ಮುಳ್ಳು ತುಳ್ಕೊಂಡು ಬಂದಿದ್ದಾರೆ, ಹಾಗಾಗಿ ಇಲ್ಲೆಲ್ಲ ಮುಳ್ಳು ತೆಗಿತಾ ಇದ್ದಾಳೆ. ಸೊ ಅದಾದಮೇಲೆ ನಮಗೂ ಕೂಡ ಇನ್ನೂ ಅಡುಗೆ ಎಲ್ಲ ರೆಡಿಯಾಗಿರಲಿಲ್ವಲ್ಲ, ಎಲ್ಲ ಬಂದು ಹೊಟ್ಟೆ ಹಸಿವು ಆಗ್ತಾಯಿದೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ಮನೆಯಿಂದನೇ ಚಿತ್ರಾನ್ನ ಎಲ್ಲ ತೊಗೊಂಡು ಬಂದಿದ್ವಿ. ಎಲ್ಲ ಕೂತ್ಕೊಂಡು ಊಟನ ಮಾಡ್ತಾಯಿದ್ವಿ ಮಾತಾಡಿಕೊಂಡು. ಎಷ್ಟು
ಹ್ಮ್ ಪಾಪ ಅಲ್ಲಿಂದ ಬಂದಾನೆ ಹಿಂಗೆಲ್ಲ ಮಾಡಕ್. ಮುದ್ದೆ ಸಮೇತ ಅವನೇ ಮಾಡ್ತಾನೆ. ಹ್ಮ್ ನಮ್ಮ ಅಣ್ಣ ಮುದ್ದೆ ಸಮೇತ ಮಾಡಿ ಹಂಗ್ ಪ್ಲೇಟ್ನಾಗ ಹಾಕಿ ಕೊಡ್ತಾನೆ. ಇನ್ನು ಯಾವ ಲೆವೆಲ್ ಅಲ್ಲಿ ಐತೆ?
ಇನ್ನು ಚಿಕನ್ ಹಾಕ್ಬಿಟ್ಟು ತಿರುಗಿಸ್ತಾ ಇದೀವಿ ಎಣ್ಣೆ.
ಅಷ್ಟೇನಾ? ಇನ್ನು ಏನು ಹೋಗಿಲ್ಲ. ನಾವು ಈಗ ನಮ್ಮ ಭೂತರಾಯ ಸ್ವಾಮಿಗೆ ನಮ್ ಕಡೆಯಿಂದ ಒಂದು ಸಾಂಗ್ ಡೆಡಿಕೇಟ್ ಮಾಡ್ತಾ ಇರೋರು ನಮ್ಮಣ್ಣ.
ಡೆಡಿಕೇಟ್ ಮಾಡ್ತಾ ಇದೀವಿ.
ದೆವ್ವಗಳು ಓಡುತ್ತೆ, ನೋವು ನೀಗುತ್ತೆ, ಪಾಪಗಳು
ದೆವ್ವಗಳೋಡುತ್ತೆ, ನೋವು ನೀಗುತ್ತೆ,
ಪಾಪಗಳು ಆರಿ ಹೋಗುತ್ತೆ,
ಪಾಪಗಳು ಆರಿ ಹೋಗುತ್ತೆ,
ಅದ್ಭುತವೂ ನಡೆಯುತ್ತೆ.
ಅದ್ಭುತವೂ ನಡೆಯುತ್ತೆ.
ಓಕೆ ಫ್ರೆಂಡ್ಸ್, ಧನ್ಯವಾದಗಳು.
ಧನ್ಯವಾದಗಳು, ಶುಭ ದಿನ.
ನಮ್ಮ ತಂಗಡದಿಂದ
ತಂಗಡದಿಂದ ಅಲ್ಲಮ್ಮ, ತಂಡದಿಂದ.
ನಮ್ಮ ತಂಗಡ ತಾನೆ ಸಂಗಡ
ನಮ್ಮ ತಂಡದಿಂದ
ತಂಗುಡು ತಿನ್ನೋದು
ತಂಗಡದಿಂದ ತಂಗಡದಿಂದ ಒಂದು ಧನ್ಯವಾದಗಳು.
ಅಲ್ಲ ಸಂಗ ಅಲ್ಲ, ಏ ಸುಮ್ಮನಿರು. ನಮ್ಮ ತಂಗಡ, ಸಾರಿ ಏನದ ಸಂಗ, ನಮ್ಮ
ಸಂಗಡದಿಂದ
ಸಂಗಡದಿಂದ
ಸಂಗಡದಿಂದ ಈ ಒಂದು ಹಾಡು
ಸಾಂಗ್ನ
ನೋಡು ನೋಡಿ ಅಪ್ಪ.
ಮಾಡ್ತಾ ಇರೋದು ಈ ಭೂತರಾಯ ಸ್ವಾಮಿಗೆ. Thank you so much ಎಲ್ರು. Thank you.
ಧನ್ಯವಾದಗಳು. ನಿಮ್ಮ ನಿಮ್ಮ
ಎಲ್ರು
ಧನ್ಯವಾದಗಳು.
ಕೈಲಾದಷ್ಟು ಸಹಾಯ ಫೋನ್ ಪೇ ಮಾಡಿ, ನಂಬರ್ ಕೊಡ್ತೀವಿ,
ಏ ಮೆಂಟ್ಲು
ಫೋನ್ ಪೇ ಸ್ಪ್ಯಾನರ್ ಹಾಕಿರ್ತೀವಿ, ಫೋನ್ ಪೇ ಸ್ಪ್ಯಾನರ್.
ಸ್ಕ್ಯಾನರ್ ಹಾಕಿರ್ತೀವಿ.
ಏ ಅಲ್ಲ, ಯಾರಾದ್ರೂ ಭಜನೆ ಆಡ್ಬೇಕಂದ್ರೆ
ಎಲ್ರು ಭೂತಪ್ಪನ್ ಬೇಕಂದ್ರೆ ಕಮೆಂಟ್ ಮಾಡಿ.
ನಮ್ಮನ್ ಕಾಂಟ್ಯಾಕ್ಟ್ ಮಾಡಿ.
ನಮ್ಮ ಸಂಗಡ ಬಂದು ಅಲ್ಲಿ
ಇವರೇ ಇವರೇ ಓನರ್ ಅದಕ್ಕೆ, ಇವರೇ ಫಸ್ಟ್, ನಾವೆಲ್ಲ ಹಂಗೆ ಸೈಡ್ಸ್ ಅಷ್ಟೇ. ಇವ್ರು ಆಡ್ತಾರೆ, ನಾವೆಲ್ಲ ಭಜನೆ ಮಾಡ್ತೀವಿ.
ಸೈಡ್ ಕ್ಲಾಪ್ ಮಾಡೋರು.
ನಾ ಸುಮ್ಮನೆ ಹೇಳೋದಷ್ಟೇ.
ನೀವೆಲ್ರೂ ನೀವು ಕೂಡ ಈ ಒಂದು ವಿಡಿಯೋನ ಎಲ್ಲ ನೋಡಿ, ನೀವು ಕೂಡ ಈ ಒಂದು ಹಾಡನ್ನ ಆಡಿ ಭೂತರಾಯ ಸ್ವಾಮಿಗೆ ಅರ್ಪಣೆ
ಏಯ್ ಬರಪ್ಪ ಇಲ್ಲಿ, ಉಂಗ್ರ ಉಂಗ್ರ ತಗ ನಿಂದು, ಉಂಗ್ರ ಹಾಕೋಣ ಹೋಗ್ಬಾ, ಉಂಗ್ರ.
ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ.
ಮಾಡಿ, ಎಲ್ಲ ಶೇರ್ ಮಾಡಿ.
ದೇವ್ರು ಒಳ್ಳೇದ್ ಮಾಡ್ತಾನೆ, ಆಡ್ತಾನೆ
ದೇವ್ರು ಒಳ್ಳೇದ್ ಮಾಡ್ತಾನೆ, ಭೂತರಾಯ
ಅಯ್ಯಪ್ಪ,
ಮಾಡ್ತಾನೆ ಅಂದ್ರೆ ನೋಡ್ರಿ, ಪಾಪ ಅಡ್ಗೆ ಎಲ್ಲ ಮಾಡ್ದ.
ಒಂದು ಫ್ಯಾಮಿಲಿ ಮ್ಯಾನಿಗೆ ಏನೇನ್ ಇರ್ಬೇಕು ಅಷ್ಟು ಕ್ವಾಲಿಟಿ
ಇವಾಗ ಪಾಪುನೆಲ್ಲ ಮನ್ಗಿಸ್ತಾ ಇದ್ದಾನೆ. ಈಗ ಚಿಕನ್ ಸಾಂಬಾರೆಲ್ಲ ಪಾಪ ರೆಡಿ ಮಾಡವನೆ. ಈಗ ಇನ್ನ ಮುದ್ದೆ ಮಾಡೋದೊಂದು ಬ್ಯಾಲೆನ್ಸ್ ಐತೆ.
ಬಾಕಿ ಐತೆ.
ಮುದ್ದೆ ಯಾವಾಗ?
ಈಗ ಅದು ಚಿಕನ್ ಸಾಂಬಾರು ಹಾಕ್ತಿಲ್ಲ ಮಾಡು,
ಓ, ಅದ್ ಕೂಡಲೇ ಈಗ ಇಡ್ತೀರಾ? Okay okay fine. ನಿಮ್ಗಿದೆಲ್ಲ ಖುಷಿ ಅನ್ಸುತ್ತಾ?
ತುಂಬಾ ಖುಷಿ ಇದೆ ಇದು.
Okay okay.
ಏ
ಪಾಪು ಏನ್ ತಿಂತಾ ಇದ್ದೆ? ಏಯ್ ಬಾರೆಣ್ಣು.
ಬೆಂಡೆಕಾಯಿ
ಹಾಂ, ಎಷ್ಟೊಂದು ಹಿಡ್ದವೆ, ಆದರೆ ಎಲ್ಲ ಉಳ್ಕ.
ಇವು ತಿಂದ್ರೆ ಜಾಸ್ತಿ ಆಗುತ್ತೆ ಕೆಮ್ಮು.
ಹ್ಞೂ, ಎಲ್ಲ ಉಳ್ಕನೆ.
ನಾವಿನ್ ಯಾವ ಕಂಟ್ರೋಲ್ ಮಾಡಲ್ಲ ಅಣ್ಣ.
ನಾವು ಹಂಗೆ ಹಿಂಗೆ ಹಾಡು ಹೇಳ್ಕೊಂಡು ಓಡಾಡಿಕೊಂಡು ಟೈಮ್ ಪಾಸ್ ಮಾಡೋ ಅಷ್ಟರಲ್ಲಿ ಚಿಕನ್ ಸಾಂಬಾರು ಇನ್ನೇನು ಆಲ್ರೆಡಿ ಆಗ್ತಾ ಬಂದಿದೆ. ಅಷ್ಟರಲ್ಲಿ ಮುದ್ದೆ ಕೂಡ ಆಲ್ರೆಡಿ ರೆಡಿ ಆಗ್ತಾಯಿದೆ. ನೋಡ್ತಾ ಇರ್ಬೋದು, ಹಿಟ್ಟಾಕಿ ಮುದ್ದೆ ಕೂಡ ರೆಡಿ ಮಾಡ್ತಾಯಿದ್ದಾರೆ. ಸೊ ಈಗ ಮುದ್ದೆ ರೆಡಿ ಎಲ್ಲ ಮಾಡಿ ಈಗ ದೇವ್ರಿಗೆ ಈಗ ಮತ್ತೊಮ್ಮೆ ಈಗ ಮಾಡಿರೋದೇ ದೇವ್ರಿಗೋಸ್ಕರ ಅಲ್ವಾ, ಫಸ್ಟು ಎಡೆನ ಹಾಕಬೇಕು. ಇದು ಇಲ್ಲಿ ಏನಂದರೆ ಮೂರು ಮೂರು ಮುದ್ದೆನ ಎಡೆ ಹಾಕಬೇಕಂತೆ ಭೂ ಭೂತರಾಯ ಸ್ವಾಮಿಗೆ. ಮೂರು ಮೂರು ಮುದ್ದೆ ಮಾಡಿ ಇಟ್ಟು ಜೊತೆಗೆ ಚಿಕನ್ ಸಾಂಬಾರು ಹಾಕಿ ರೈಸ್ ಇಟ್ಟು, ಮತ್ತೆ ಮುಂಚೆ ಫಸ್ಟ್ ಏನು ಹೇಳಿದ್ದೆ ನೋಡಿ, ಲಿವರ್ನ ಸುಟ್ಟಿರ್ತೀವಲ್ವ, ಅದನ್ನು ಮೇಯ್ನಾಗಿ ಇದಕ್ಕೆ ಇಡಬೇಕು. ಅದೇ ಅಂತೆ ಕರೆ ಏರಿಸೋದು ಏನೋ ಹೇಳ್ತಾರೆ. ಸೊ ಅದನ್ನು ಇದ್ರ ಜೊತೆಗೆ ಇಡಬೇಕು. ನೋಡ್ತಾ ಇರ್ಬೋದು, ಈ ಥರ ಮೂರು ಮೂರು ಮುದ್ದೆ ಇಟ್ಟು ದೇವ್ರ ಮುಂದೆ ಪ್ರಸಾದನ ಇಡಬೇಕು. ಪ್ರಸಾದ ಇಟ್ಟು ದೇವ್ರ ಮುಂದೆ ಪೂಜೆ ಮಾಡಿಕೊಂಡು ಬಂದು ಅದನ್ನು ಸ್ವಲ್ಪ ಸ್ವಲ್ಪ ಏನು ಲಿವರ್ನ ಸುಟ್ಟಿರೋದನ್ನ ಎಲ್ರಿಗೂ ಪ್ರಸಾದ ಥರ ಕೊಡ್ತಾರೆ. ಮತ್ತು ಅದಾದಮೇಲೆ ಮೂರು ಮೂರು ಮುದ್ದೆ ಇಟ್ಟಿರೋದ್ರಲ್ಲಿ ಒಂದೊಂದು ಮುದ್ದೆ ತಗೊಂಡು ಪ್ರಸಾದ ಅಂತ ಯಾರಾದರೂ ತಿನ್ನೋದು, ಊಟ ಮಾಡೋದು. ಸೊ ಈ ಥರ ಮಾಡೋದು.
ಚೂರು ಗಟ್ಟಿ ಆಗ್ಬೇಕಿತ್ತು ಸಾಂಬಾರು.
ಅಲ್ಲ, ಅವನಿಗೆ ಟೇಸ್ಟ್ ಇಷ್ಟ ಆಗೈತಲ್ಲ ಅದು.
ಟೇಸ್ಟ್ ಇವ.
ದೇವ್ರಿಗೆ ಎಡೆ ಇಕ್ಕಿ, ದೇವ್ರ ಎಡೆ.
ಪಾಪ ಉಗಿ ಅದನ್ನ ಸಾಕು.
ಟೇಸ್ಟ್ ಆಯ್ತಾ ಸಾಂಬಾರು?
ಟೇಸ್ಟ್ ಟೇಸ್ಟ್
ಅವನೆಲ್ಲ ಇವನು ಎರಡು ಗಂಟೆಯಿಂದ ಊಟ ಮಾಡ್ತಾವನು. ಇವಳು ರಾಜಿ ಹೆಂಗೈತೆ?
ಸೂಪರ್ ಆಗೈತೆ ಟೇಸ್ಟ್ ಮಾತ್ರ ದೇವಸ್ಥಾನದಲ್ಲಿ.
ಫೈನಲ್ ಆಗಿ ಎಲ್ಲನೂ ಆಯಿತು, ಪೂಜೆ ಮಾಡಿದ್ದು ಆಯಿತು, ಅಡುಗೆನೂ ಆಗಿದೆ, ರೆಡಿಯಾಗಿದೆ. ಸೊ ಈಗ ಎಲ್ಲ ಎಡೆ ಎಲ್ಲ ಇಟ್ಟು ನಾವು ಕೂಡ ಫಸ್ಟೇ ಆದ ತಕ್ಷಣವೇ ಊಟನ ಮಾಡ್ತಾಯಿದ್ದೀವಿ. ಸೊ ಅದೆಲ್ಲ ಊಟ ಎಲ್ಲ ಮುಗಿಸ್ಕೊಂಡು ನಾವೀಗ ಹೊಲ್ದ ಹತ್ರ ಬಂದಿದ್ದೀವಿ, ಮುಸ್ರೆ ಹಾಕ್ಕೊಂಡು ಹೋಗೋಣ ಅಂತ. ಸೊ ಯಾರಿಗೆಲ್ಲ ಈ ಒಂದು ವೀಡಿಯೋನ ನೋಡಿ ಹಳ್ಳಿನ ಮಿಸ್ ಮಾಡ್ಕೊಳ್ತಾ ಇದ್ದೀರಾ, ಎಷ್ಟು ಜನ ಹಳ್ಳಿನ ಮಿಸ್ ಮಾಡ್ಕೊಳ್ತಾ ಇದ್ದೀರಾ ಕಮೆಂಟ್ ಮಾಡಿ. ಸೊ ಈ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching this video.